ಬಡ ಸೊಪ್ಪಲ್ಲ, ಅದ್ರಲ್ಲಿ ಐಸ್ ಕ್ರೀಮ್.
ಬನ್ನಿ ಸ್ನೇಹಿತರೆ, ಎಲ್ಲರೂ ಹೋಗೋಣ.
ಹ್ಮ್
ತಮಾಷೆನಾ?
ಒಂದ್ ರಸ್ತೆ ಇದೆ, ಅಲ್ಲಿ
ದೊಡ್ಡ ಕಾಡಲ್ಲಿ ನಾವಿಬ್ರು ನಿಂತಾರಲ್ಲ.
ಇದೆ. ಹಾಗೆ ಪಕ್ಕದ ಮನೆ ಅಮ್ಮ.
ಇದು ಫ್ಯಾನ್ ಸೌಂಡ್.
ಹಲೋ ಸ್ನೇಹಿತರೆ, welcome back to my channel. ಭಾನುವಾರ ಸಂಜೆ ಮತ್ತೆ ವ್ಲಾಗ್ ಅನ್ನ ಶುರು ಮಾಡ್ತಾ ಇದ್ದೀನಿ. ಸಂಜೆ ನಾನಿಲ್ಲಿ ಟೀ ಮಾಡೋಣ ಅಂತ ಕಿಚನ್ಗೆ ಬಂದಿದ್ದೀನಿ.
ಈ ಟೈಪ್ ನೀನು ಯಾವ ಥರ ಹಾಗೆ ಹೋಗುದು ಫ್ಯಾಮಿಲಿ ಪ್ಯಾಕ್ ನೂರ ಮೂವತ್ತು ರೂಪಾಯಿ ಅಷ್ಟೇ ಇರ್ತದೆ.
ಹ್ಞೂ ಬಡಿ ಸೊಪ್ಪು ತಂದು ಕೊಟ್ಟಿರತ್ತಲ್ಲ ನಿಮಗೆ.
ಹಾಂ, ಬಡ ಸೊಪ್ಪಲ್ಲ, ಅದರಲ್ಲಿ ಐಸ್ ಕ್ರೀಮ್ ಈಗ ತೆಗ್ದಿದ್ರು.
ಅದರೊಳಗೆ ಏನದ ಬಡಿ ಸೊಪ್ಪದ?
ಇಲ್ಲಿ ಒಂದು ಐಸ್ ಕ್ರೀಮ್ ಡಬ್ಬಾದಲ್ಲಿ ಅಮ್ಮ ಬಡ ಸೊಪ್ಪು ಹಾಕಿಟ್ಟಿದ್ರು. ಇದನ್ನ ನೋಡಿ ನನಗೂ ಕೂಡ ಐಸ್ ಕ್ರೀಮ್ ತಿನ್ಬೇಕಂತ ಆಸೆ ಆಗ್ತಾ ಇತ್ತು.
ಶೇಂಗಾ ಬೇಯಿಸಕ್ಕೆ ಇಟ್ಟಿದ್ದಾರೆ ಕುಕ್ಕರಲ್ಲಿ ನಮ್ಮ ಆಯಿ ಅಂತೇಳು.
ಕುಕ್ಕರಲ್ಲಿ ನಮ್ಮ ಹಾಯಿ ಕಡೆಗೆ ಪಕ್ಕದಲ್ಲಿ ಚಾ ಮಾಡೋಕೆ ಯಾರಿಟ್ಟಾರೆ?
ವಿದ್ಯಾ.
ಹ್ಮ್ ಇದೆಂತದು?
ಹಾ, ನಾ ಹೇಳುದಿಲ್ಲ. ಸ್ಟೊಮಕ್ ಅಂದ್ರೆ ಹೊಟ್ಟೆ.
ಅದಕ್ಕೆ ಬಟ್ಟೆ ಸ್ಟಿಚ್ ಮಾಡ್ತಾ ಇದ್ರು. ಅಮ್ಮ ಏನೋ ಕೆಲ್ಸದಲ್ಲಿ ಬ್ಯುಸಿ ಆಗಿದ್ರು, ಹಸುಗಳಿಗೆ ಅಕ್ಕಚ್ ಕೊಡೋದಕ್ಕೆ ಕೊಟ್ಟಿಗೆಗೆ ಹೋಗಿದ್ರು. ಹಾಗಾಗಿ ನಾನ್ ಟೀ ಮಾಡ್ತಾ ಇದ್ದೀನಿ. ಅಣ್ಣ ಟೀ ಮಾಡೋದಕ್ಕೆ ಹೇಳಿದ್ರು, ಕೆಲ್ಸಕ್ ಹೋಗ್ಬೇಕು ಅಂದ್ರೆ ಗೊಬ್ಬರ ತೆಗಿಬೇಕು ಕೊಟ್ಟಿಗೆದು ಅಂತ ಹೇಳಿದ್ರು. ಹಾಗಾಗಿ ನಾನು ಟೀ ಮಾಡಿ ಕೊಡ್ತಾ ಇದ್ದೀನಿ. ಅಮ್ಮ ಒಂದ್ ಕಡೆ ಶೇಂಗಾನ ಬೇಯೋದಕ್ಕೆ ಕುಕ್ಕರ್ ಅಲ್ಲಿ ಇಟ್ಟಿದ್ದಾರೆ, ಮಕ್ಳಿಗೆಲ್ಲ ಆಮೇಲೆ ಕೊಟ್ರೆ ಆಯ್ತು ಅಂತ. ಇವಾಗ ನಾನು ಟೀ ಮಾಡ್ಬಿಟ್ಟು ಸ್ನಾಕ್ಸಿಗೆ ಖಾರ ಹಾಕ್ಬಿಟ್ಟು ಕೊಡ್ತಾ ಇದ್ದೀನಿ. ಈ ಕುಕ್ಕರು ಸರಿಯಾಗಿಲ್ಲ, ನನ್ಗೆ ತುಂಬಾ ಭಯ ಎಲ್ಲಿ ಬ್ಲಾಸ್ಟ್ ಆಗುತ್ತೇನೋ ಅಂತ. ಟೀ ಎಲ್ಲ ಲೋಟಕ್ ಹಾಕೊಂಡು ಹೊರಗಡೆನೆ ತಗೊಂಡ್ ಹೋಗ್ತಾ ಇದ್ದೀನಿ. ಎಲ್ಲರೂ ಹೊರಗಡೆನೆ ಕುತ್ಕೊಂಡಿದ್ರು. ಹಾಗಾಗಿ
ಹೇಳು ಮಗಳು, ಹೇಳು. ಹ್ಮ್ ಹ್ಮ್ ಪ್ಲೀಸ್ ಪ್ಲೀಸ್.
ನಾ ಈಗ ಹೇಳುದು
ಹಾಂ ಹೇಳೆ ಮಗಳು. ಹ್ಮ್ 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 ಹ್ಮ್
ಹೇಳ್ತೆ. ಬನ್ನಿ ಸ್ನೇಹಿತರೆ, ಎಲ್ಲರೂ ಹೋಗೋಣ, ನಾವೆಲ್ಲರೂ ಹೋಗಿ ಒಟ್ಟಿಗೆ ತಲುಪೋಣ.
ಹ್ಮ್ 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 ಹ್ಮ್
ಅಷ್ಟೇ, ಮತ್ತೆ ಮುಂದಿಲ್ಲ.
ಹ್ಮ್ ಹೋಗುವ, ತೋಟಕ್ಕೆ ಹೋಗುವ.
ಹ್ಮ್ ಓಕೆ,
ತೋಟಕ್ಕೆ ಬರ್ಲಿಕ್ಕಿಲ್ಲ ರೀ. ತೋಟದ ಕಡೆ ನಮ್ಮ ಪ್ರಯಾಣ. ಸಂಜೆಯ ಟೀ ಕುಡ್ದು ಇವತ್ತು ಮನೆಗೆ ಹೋಗೋ ಪ್ಲ್ಯಾನ್ ಇತ್ತು, ಮನೆಗೆ ಹೋಗೋ ಪ್ಲ್ಯಾನ್ ಕ್ಯಾನ್ಸಲ್ ಮಾಡಿದ್ದಾಯಿತು. ನಾಳೆ ಬೆಳಿಗ್ಗೆ ಹೋಗುವ ಅಂತೇಳಿ. ಅಲ್ಲ ಮಗಳು, ಹಾಗೆ ಒಂದು ರೌಂಡ್ ತೋಟಕ್ಕೆ ಹೋಗಿ ಬರುವ.
ಹೌದು. ನಂಗೆ
ಮಗಳು, ಈ ಸರಿ ಎಲ್ಲೂ ಹಲಸಿನಕಾಯಿ ಆಗಲಿಲ್ಲ ಹಲಸಿನ ಗಿಡಕ್ಕೆ. ಹಾಂ, ಆ ಮರಕ್ಕೂ ಆಗಲಿಲ್ಲ.
ಮತ್ತೆ ಮಾಡ್ಕೊಳ್ಳಿಲ್ಲ.
ಹೌದು, ಈ ವರ್ಷ ಹಲಸಿನ ಹಣ್ಣು ತಿನ್ನಕ್ಕೂ ಆಗುದಿಲ್ಲ.
ಹ್ಮ್ ನಮ್ಮಲ್ಲೊಂದು ಅಡ್ಡಕ್ಕಾಗದೆ.
ಹೌದು,
ಹೌದು, ನಮ್ಮಲ್ಲೊಂದು ಸಣ್ಣ ದೊಡ್ಡ ಇಷ್ಟು ದೊಡ್ಡಾಗದೆ, ಮತ್ತೆ ಸ್ವಲ್ಪ ದೊಡ್ಡಾಗಬೇಕು.
ಹ್ಮ್ ಒಂದು ಆಗೋದಿಲ್ಲ ಮಗಳೇ, ಸಣ್ಣದು.
ಎಲ್ಲಿ
ಹ್ಮ್
ಅಷ್ಟು.
ಹಲಸಿನ ಮರಕ್ಕೆ ಹಲಸಿನಕಾಯಿ ಬಿಟ್ಟಿದ್ಯಾ ಅಂತ ನೋಡೋದಕ್ಕೆ ಅಂತ ಬಂದಿದ್ವಿ. ಒಂದ್ ಎರಡ್ ಮೂರ್ ಬಿಟ್ಟಿದೆ, ತುಂಬಾ ಚಿಕ್ ಚಿಕ್ದು. ಅದ್ ಯಾವಾಗ ಬೆಳ್ದು ಹಣ್ಣಾಗತ್ತೋ ಗೊತ್ತಿಲ್ಲ.
ನಿಮ್ಮಲ್ಲ ಅದೇ ಮಗ ಹಲಸಿನ ಮರ ಎಷ್ಟು ದೊಡ್ಡದು?
ಹಾ, ಇಷ್ಟು ದೊಡ್ಡದು, ಇಷ್ಟು.
ಆಂಟಿ ತಕಬ ಹಣ್ಣಾದ ಕೂಡ್ಲೆ ಹಲಸಿನ ಹಣ್ಣು.
ಹಾ ಹ್ಮ್
ಹ್ಮ್ ಇದೇ ಮಾತಲ್ಲೇ ಕಾಯ್ತಿರ್ತೆ ಆಂಟಿ, ಹಲಸಿನ ಹಣ್ಣು ತತ್ತೆ ಆಂಟಿ.
ಹೌದು. ಮತ್ತೊಂದು ಆದ್ರೆ ಮೇಲೆ ತಕೊಬರ್ತದೆ.
ಹಾ ಹಾ
ಹ್ಮ್ ಮತ್ತೊಂದು ಆಯ್ತದಲ್ಲೇ ಅವಾಗ ತಕೊಬರ್ತದೆ.
ಹಾ ಸರಿ.
ನಿಮ್ಮದು ಹೊಸ ಮರ ಇಲ್ವಾ?
ಹ್ಮ್
ಅದೇ ಅದೇ ನಿಮ್ಮ ಅಲ್ಲಿ ಹೊಸನು
ಹ್ಮ್ ಇಲ್ವೇ ಕಿರಣ್ ಕಾಕಲ್ಲೆಲ್ಲ ಹೋದ್ರೇನು?
ಕಿರಣ್ ಕಾಕ ಓ ಇಲ್ಲಿ ಕೆರೆ ಕೆರೆ ಕೆರೆ
ಅಲ್ಲೇ ಇದ್ರಿ? ಕೆಳಗ್ ನೆಟ್ವರ್ಕ್ ಇಲ್ಲ ಮಗ. ಬಾವಿ ಬೇಡ ಬಾ, ಬಾವಿ ಇಣಕ್ ನೋಡ್ಬೇಡ ಬಾ.
ಹಾಗೆ ಒಂದ್ ರೌಂಡ್ ತೋಟ ಎಲ್ಲ ತಿರ್ಗಾಡ್ಕೊಂಡ್ ಬರುವ ಅಂತ ಬಂದ್ವಿ ಕೆಳಗೆ, ನಾನು ಮತ್ತೆ ನಮ್ಮನೆಯವರು ಅನುಶ್ರೀ. ವೀವರ್ಸ್ ಒಬ್ರು ಕೇಳ್ತಾ ಇದ್ರು ಅನುಶ್ರೀ ಯಾರು ಅಂತ. ಅನುಶ್ರೀ ನಮ್ಮ ಅಕ್ಕನ್ ಮಗಳು, ಅವಳು ಉಳಿಯೋದಕ್ ಬಂದಿದ್ದಾಳೆ. ತೇಜಸ್ ತನ್ವಿ ಅನ್ ಎಲ್ಲಿ ಅಂತ ಮತ್ತೆ ನೀವು ಕೇಳ್ಬಹುದು. ತೇಜಸ್ ತನ್ವಿ ಇಬ್ರುನು ಮಲ್ಕೊಂಡಿದ್ದಾರೆ. ಅದ್ಕೆ ಇಬ್ರಿಗೂನು ಒಂದೊಂದ್ ಪೆಟ್ ಹಾಕ್ಬಿಟ್ಟು ಮಲ್ಗ್ಸಿದ್ದಾರೆ. ಬಿಸ್ಲಲ್ಲೆಲ್ಲ ಕುಣಿತಾರೆ ಅಂತ. ತೇಜಸ್ಸಂಗೆ ಹುಷಾರಿರ್ಲಿಲ್ಲ ಅಲ್ವಾ, ಹಾಗಾಗಿ ಮಲಗ್ಸಿದ್ದಾರೆ. ಅನುಶ್ರೀ ನಮ್ ಜೊತೆನೆ ಬಂದಿದ್ಲು. ಆಂಟಿ ನಿನ್ಗೊಂದ್ ಒಳ್ಳೆ ವಿಡಿಯೋ ಆಗತ್ತೆ ನೋಡು ಇವತ್ತು ಅಂತ ಹೇಳ್ತಾ ಇದ್ಲು ನನ್ಗೆ. ಹಾಗೆ ಇಲ್ಲಿ ಸೋಗೆ ಎಲ್ಲ ಬಿದ್ದಿತ್ತಲ್ವಾ, ಅದನ್ನೆಲ್ಲ ತಗೊಂಡ್ ಹೋಗ್ಬಿಟ್ಟು ಹ್ಮ್ ಅಮ್ಮಂಗ್ ಕೊಟ್ ಬರ್ತೀನಿ ಅಂತ ಎಳ್ಕೊಂಡ್ ಹೋಗ್ತಾ ಇದ್ಲು. ಹಾಗೆ ಹೇಳ್ತಾ ಇದ್ಲು, ಈ ಹಳ್ಳದಲ್ಲೆಲ್ಲ ನೀರಿಲ್ಲ ಆಂಟಿ ಇವಾಗ ಅಂತ. ತುಂಬಾ ಚೂಟಿ ಇದ್ದಾಳೆ ಅನುಶ್ರೀ. ಅನುಶ್ರೀ ಇವಾಗ ಒಂದನೇ ಕ್ಲಾಸ್ ಪಾಸ್ ಆಗ್ಬಿಟ್ಟು ಎರಡನೇ ಕ್ಲಾಸು ಈ ವರ್ಷ. ಇಲ್ಲೆಲ್ಲ ಹಸಿ ಸೋಗೆ ಬಿದ್ದಿತ್ತಲ್ವಾ, ಅದನ್ನೆಲ್ಲ ತಗೊಂಡ್ ಹೋಗ್ತಾ ಇದ್ದಾಳೆ ಅಮ್ಮಂಗ್ ಕೊಡ್ತೀನಿ ಅಂತ. ಅಮ್ಮ ಇದನ್ನ ಕಡ್ದು ಹಾಳೆನ ಸಿಗ್ಬಿಟ್ಟು ಹಸುಗ್ ಹಾಕ್ತಾರೆ, ಹಾಗಾಗಿ ಎಳ್ಕೊಂಡ್ ಹೋಗ್ತಾ ಇದ್ದಾಳೆ. ಹೋಗ್ತಾ ನನ್ಗೆ ಹೇಳ್ತಾ ಇದ್ಲು, ಆಂಟಿ ನೋಡು ಇದೆಲ್ಲ ವಿಡಿಯೋ ಹಾಕ್ಬೇಡ ನೀನು ಅಂತ. ಇಲ್ಲಿ ಪುಟ್ ಪುಟ್ಟ ಅಡಕೆ ಸಸಿಗೆ ಯಾಕೆ ಪೈಪ್ ಹಾಕಿಟ್ಟಿದ್ದಾರೆ ಅಂತ ನಿಮ್ಗೆ ಒಂದು ಕ್ವಶನ್ ಬರ್ಬಹುದು. ಹಂದಿ ತಿನ್ನತ್ತೆ, ಅಗದು ತಿನ್ನತ್ತೆ ಅನ್ನೋಗೋಸ್ಕರ ಇದನ್ನ ಹಾಕಿರೋದು. ಅಡಕೆ ಮರ ದೊಡ್ಡ ಆಗ್ತಾ ಅದನ್ನ ತೆಗಿತಾರೆ, ಕಟ್ ಮಾಡ್ಬಿಟ್ಟು ಅದನ್ನ ಹಾಕಿರುವಂತದ್ದು. ಅಡಕೆ ಮರ ದೊಡ್ಡ ಆಗ್ತಾ ಇದ್ದ ಹಾಗ್ಲೇ ಅದನ್ನ ತೆಗಿಯೋದಕ್ ಬರುತ್ತೆ, ತುಂಬಾ ಈಸಿಯಾಗಿ ತೆಗಿಬಹುದು. ಇದ್ ಬಂದು ಒಂದೆಲ್ಗ, ನಮ್ ತೋಟದಲ್ಲಿ ಒಂದೆಲ್ಗ ರಾಶಿ. ಇದನ್ನ ತಿಂದ್ರೆ ನೆನ್ಪಿನ ಶಕ್ತಿ ಜಾಸ್ತಿ ಆಗತ್ತೆ ಅಂತ ಹೇಳ್ತಾರೆ, ಚಿಕ್ಕ ಮಕ್ಳಿಗೆಲ್ಲ ಕೊಡ್ಬೇಕು ಅಂತ. ಬಹಳಷ್ಟು ಜನ ಇದನ್ನ ಚೆನ್ನಾಗಿ ತೊಳ್ದು ತಂಬಳಿ ಮಾಡ್ತಾರೆ. ಇನ್ನ ಚೆನ್ನಾಗಿ ತೊಳ್ದು ಇದನ್ನ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನಲ್ಲಿ ಬಿಸಿಲಿಗೆ ಒಣಗಿಸ್ಬಿಟ್ಟು ಪೌಡರ್ ಮಾಡಿ ಹಾಲಿಗೆ ಹಾಕೊಂಡು ಕುಡಿತಾರೆ, ನೆನ್ಪಿನ ಶಕ್ತಿ ಜಾಸ್ತಿ ಆಗತ್ತೆ ಅಂತ. ನಮ್ ತೋಟದಲ್ಲಿ ಜಾಸ್ತಿ ಇದೆ, ಎಲ್ ನೋಡಿದ್ರುನು ಒಂದೆಲ್ಗಾನೇ ಇರೋದು. ಈ ಬೇಸಿಗೆಗಾಲದಲ್ಲೂ ನೋಡಿ ಎಷ್ಟು ಹಸಿರು ಹಸಿರಿದೆ ಅಂತ. ತೋಟಕ್ಕೆ ನೀರ್ ಸಾಕಾಗ್ತಾ ಇದೆ, ಹಾಗಾಗಿ ತೋಟ ಎಲ್ಲ ಹಸಿರು ಹಸಿರಾಗಿದೆ. ಇಲ್ಲಿ ಜಟ್ ಹಾಕಿಟ್ಟಿದ್ರು.
ಜಟ್ ಹಾಕ್ತಾರೆ, ಕೆಲವೊಂದು ಕಡೆ ಪೈಪ್ ಅಲ್ಲಿ ಬಿಡ್ತಾರೆ. ಜಟ್ಟಿ ಎಲ್ಲೆಲ್ಲಿ ತಾಗೋದಿಲ್ಲ ನೋಡಿ ಅಲ್ಲಲ್ಲೆಲ್ಲ ಪೈಪ್ ಅಲ್ಲಿ ಬಿಡ್ತಾರೆ. ಬಾವಿ ಇದೆ, ಹಾಗೇನೆ ಇನ್ನ ತೋಟದ ಆ ಕಡೆ ಒಂದು ಕೆರೆ ಇದೆ. ನೀರು ಸಾಕಾಗತ್ತೆ ಅಮ್ಮನ್ ಮನೆಯವರಿಗೆ, ತೋಟಕ್ಕೆಲ್ಲ ಹಾಕೋದಕ್ಕೂನು ಸಾಕಾಗ್ತಾ ಇದೆ ಈ ವರ್ಷ. ವೀವರ್ಸ್ ಒಬ್ರು ನನ್ಗೆ ಕೇಳ್ತಾ ಇದ್ರು, ನಿಮ್ಮ ಅಮ್ಮ ಮನೆಯವರಿಗೆ ಎಷ್ಟು ತೋಟ ಇದೆ ವಿದ್ಯಾ ಅಂತ. ಒಂದು ನಾಲ್ಕೂವರೆಯಿಂದ ಐದ್ ಎಕರೆ ಅಷ್ಟು ಇರಬಹುದು, ಖಾಲಿ ಜಾಗನು ಸೇರ್ಸ್ಬಿಟ್ಟು.
ಎಷ್ಟು ದಿನ ಆಗಿತ್ತು ತೋಟ ನೋಡಿದೆ? ಆರು ಆರು ತಿಂಗಳ ಮೇಲಾಗಿತ್ತಲ್ಲ.
ಜಾಸ್ತಿ ದಿನ ಆಗಿತ್ತು. ಹ್ಮ್
ನೀ ನೋಡಿದೆ ಎಷ್ಟು ದಿನ ಆಯಿತು?
ಅದೂ
ನಾನು ನೋಡಿದೆ.
ಆರು ತಿಂಗಳ.
ಅಕ್ಟೋಬರಲ್ಲಿ ಅಲ್ಲ ಮಗ, ಅದ ಮತ್ತೆ ಯಾವಾಗ ಬಂದಿದ್ಯಾ ಅಕ್ಟೋಬರ್ ಆದ್ಮೇಲೆ?
ಅಲ್ಲ, ನಾನು ನೋಡಿನೆ, ನಾ ಈಗ ಬಂದಂಗೆ ನೋಡಿದೆ.
ಅಕ್ಟೋಬರ್ ಈಗ ಅಲ್ವಾ?
ಈಗ ಅಲ್ವೇ, ಹಾಲು ಯಾಕೋ ಬಂದಂಗಿಲ್ಲ ಎಲ್ಲ ನೋಡಿದೆ.
ಹಾ
ನಾಳೆ ಬೆಳಗ್ಗೆ ಹೋಗುವಲ್ಲ, ನಿನಗೆ ಹೋಗು
ಹ್ಮ್ ಹೆಂಗೆ ಹೇಳ್ತೀರಿ ಹಂಗೆ.
ನೀನ್ ತಮಾಷೆ ಮಾಡ್ತಿದ್ಯಾ?
ಎಲ್ಲ ಮಗುವೇ.
ಮಗು. ನಾವೀಗ ಹೋಗ್ತರು ಹಂಗಾದ್ರೆ.
ತಮಾಷೆನಾ?
ಓ.
ಅಮ್ಮನ್ ಮನೆಯವರಿಗೆ ಮೇನ್ ಬೆಳೆ ಅಂತಂದ್ರೆ ಅಡ್ಕೆ, ಹಾಗೆ ತೆಂಗಿನಕಾಯಿ ಕೂಡ ಮಾರಾಟ ಮಾಡ್ತಾರೆ. ಮೆಣಸಿನ್ಕಾಳು, ಇನ್ನ ವೀಳ್ಯದೆಲೆ, ಗೋಡಂಬಿ ಇವೆಲ್ಲ ಸೈಡ್ ಇನ್ಕಮ್ ಆಗಿ ಸ್ವಲ್ಪ ಸ್ವಲ್ಪ ತಗೊಳ್ಬಹುದು. ಮೇನ್ ಬೆಳೆ ಅಡ್ಕೆನೆ. ಇಲ್ಲೊಂದ್ ಬಾವಿ ಇದೆ, ತುಂಬಾ ಹಳೇದು, ತುಂಬಾ ವರ್ಷ ಆಯ್ತು ಈ ಬಾವಿಗೆ. ನೀರ್ ನೋಡಿ ಎಷ್ಟಿದೆ ಅಂತ. ಇನ್ನ ಒಂದ್ ಕೆರೆ ಇದೆ ಆ ಕಡೆ. ನೀರು ಸಾಕಾಗ್ತದೆ ನಮ್ಗೆ. ಈ ವರ್ಷನೇ, ಲಾಸ್ಟ್ ವರ್ಷ ಸ್ವಲ್ಪ ಶಾರ್ಟೇಜ್ ಆಗಿತ್ತು ಮೇನಲ್ಲೆಲ್ಲ. ಈ ವರ್ಷ ಮೇ ಎಂಡ್ವರೆಗೂನು ನೀರಿಗೇನ್ ಬರಗಾಲ ಬರೋದಿಲ್ಲ ಅಂತ ಅನ್ಕೊಂಡಿದೀನಿ. ಹಾಗೆ ನಾನು ಮತ್ತೆ ಅನುಶ್ರೀ ಇಬ್ರುನು ಮೇಲ್ಗಡೆ ಹತ್ಕೊಂಡ್ ಹೋಗ್ತಾ ಇದೀವಿ. ಮೇಲ್ಗಡೆ ತೋಟ ಎಲ್ಲ ನೋಡುವ ಅಂತ. ಫುಲ್ ತೋಟ ಏನ್ ನಾವು ಓಡಾಡ್ಲಿಲ್ಲ, ಸ್ವಲ್ಪಕ್ಕೆ ಅಲ್ಲೇ ನಿಂತ್ಕೊಂಡು ವಾಪಸ್ ಬಂದಿರೋದು. ಫುಲ್ ತೋಟ ಓಡಾಡ್ಬೇಕು ಅಂತಂದ್ರೆ ಏನಿಲ್ಲ ಅಂದ್ರುನು ಒಂದ್ ಎರಡ್ ಮೂರ್ ಗಂಟೆ ಅಂತೂ ಬೇಕೇ ಬೇಕು.
ಹ್ಮ್ ಈಗೆಲ್ಲ ಹೋಗುದು? ಆಟ ಆಡ್ತಿದ್ದೆ ಬಾ. ಈಗ ಹಂಗೆ ಹೋಗ್ಬರೋಣ, ಈಗ ಹಂಗೆ ಹೋಗ್ಬರುವ ಬಾ.
ಅಮ್ಮ ಇಲ್ಲಿ ಗೆಣಸಿನ ಬಳ್ಳಿ ಹಾಕಿದ್ದಾರೆ, ಸಿಹಿ ಗೆಣಸು. ಅದ್ ಬಂದು ಜಸ್ಟ್ ನೆಟ್ಟಿರೋದಷ್ಟೇನೆ, ಒನ್ ಮಂತ್ ಆಗಿರ್ಬಹುದು. ಅದ್ರ ಒಳಗಡೆ ಏನ್ ಗೆಣಸ್ ಆಗಿರ್ಲಿಕ್ಕಿಲ್ಲ ಅಂತ ನಾನ್ ಮತ್ತೆ ಕಿತ್ತೇನ್ ತೋರ್ಸಿಲ್ಲ. ಬದ್ನೆಕಾಯಿ ಗಿಡ ಮಾಡಿದ್ದಾರೆ, ಎಲ್ ನೋಡಿದ್ರುನು ಬದ್ನೆಕಾಯಿ ಗಿಡ ಇದೆ. ಚಿಕ್ಕ ಚಿಕ್ಕ ಗಿಡ ಎಲ್ಲ ಮಾಡಿದ್ದಾರೆ. ಹಾಗೆ ಚಿಕ್ಕ ಚಿಕ್ಕ ಬದ್ನೆಕಾಯಿ ಎಲ್ಲ ಬಿಟ್ಕೊಂಡಿತ್ತು. ಒಂದ್ ಬದ್ನೆಕಾಯಿ ಮಾತ್ರ ಚೆನ್ನಾಗಿ ಬೆಳ್ಕೊಂಡಿತ್ತು. ಇದ್ ಬಂದು ಕೆಂಪ್ ಹರ್ವೆ, ಹಾಗೇನೆ ಇದ್ ಬಂದು ಪಂಜರ್ಗಡ್ಡೆ ಗಿಡ, ಇನ್ನ ಇದು ಸೂಜ್ ಮೆಣಸಿನ ಗಿಡ, ಹಾಗೆ ದಾಸವಾಳ ಗಿಡ. ಅಂದ್ರೆ ಇಲ್ಲಿ ಏನೇನ್ ತರಕಾರಿ ಹಾಕಿದ್ದಾರೆ ಅಂತ ನಾನ್ ತೋರ್ಸ್ತಾ ಇದ್ದೆ ಅಷ್ಟೇನೆ. ಹಾಗೆ ಬಸ್ಲೆ ಕೂಡ ಬೆಳ್ದಿದ್ದಾರೆ, ಬಸ್ಲೆನ ಹಾಗೇನೆ ಹಬ್ಸ್ಕೊಟ್ಟಿದ್ದಾರೆ, ಚಪ್ರ ಏನ್ ಹಾಕ್ಲಿಲ್ಲ. ಕೆಸು ಕೂಡ ಇದೆ ಅಲ್ಲಲ್ಲಿ. ಅನುಶ್ರೀ ಗಾಡಿನ ತಳ್ಕೊಂಡು ತೋಟಕ್ ಬರ್ತಾ ಇದ್ದಾಳೆ. ನಮ್ಮ ಅತ್ಗೆ ಇಲ್ಲಿ ನೀರ್ ಬಿಡ್ತಾ ಇದ್ರು. ಅಮ್ಮ ಏನೋ ಕೆಲ್ಸ ಮಾಡ್ತಾ ಇದ್ರು ಅಲ್ಲಿ, ಹಸಿ ಏನೋ ಕೀಳ್ತಾ ಇದ್ರು ಅಲ್ಲಿ. ಅದ್ಕೆ ಇಲ್ಲಿ ಸ್ವಲ್ಪ ನೀರ್ ಬಿಡೋ ಕೆಲ್ಸ ಇದೆ ಅಂತ ಬಂದು ನೀರ್ ಬಿಡ್ತಾ ಇದ್ರು. ಹಾಗೆ ನಾನು ಮತ್ತೆ ಅನುಶ್ರೀ ಇಬ್ರುನು ಮಾತಾಡ್ಕೊಂಡು ಹೋದ್ವಿ ಮುಂದಕ್ಕೆ. ಇನ್ನ ಆ ಕಡೆ ಸ್ವಲ್ಪ ತೋಟ ಇದೆ, ಅದಕ್ಕೆಲ್ಲ ಫಲ ಬಂದಿದ್ಯಾ ನೋಡ್ವಾ ಅಂತ ಹೋದೆ.
ಸುಮಾರು ಮರಕ್ಕೆ ಫಲ ಬಂದಿತ್ತು. ಇನ್ನ ನೆಕ್ಸ್ಟ್ ಇಯರ್ ಅಂದ್ರೆ ಅಡಕೆ ಆಗತ್ತೆ ಅಲ್ಲೆಲ್ಲಾನು. ಈ ಗೇರ್ ಮರನ ಆರಾಮಾಗಿ ಹತ್ತು ಕುತ್ಕೊಳ್ಬಹುದು. ಅನುಶ್ರೀ ಆರಾಮಾಗಿ ಹತ್ಕೊಂಡು ಕುತ್ಕೊಂಡು ನಿಮ್ಗೆ ಹಾಯ್ ಹೇಳ್ತಾ ಇದ್ದಾಳೆ. ಹೀಗೆ ಇನ್ನ ಮುಂದಕ್ಕೆ ಹೋದ್ರೆ ಇಲ್ಲಿ ಮನೆ ಇದೆ ಒಬ್ರದು, ಪಕ್ಕದ ಮನೆ ಅಮ್ಮನ್ ಮನೆ ಇದೆ. ಇನ್ನ ಸ್ವಲ್ಪ ಮುಂದಕ್ಕೆ ಹೋಗ್ಬೇಕು. ಇದೆಲ್ಲಾನು ನಮ್ ತೋಟನೇ, ಅಮ್ಮ ಮನೆಯವ್ರದೇನೆ ತೋಟ. ಅದ್ಕೆ ನೀರ್ ಬಿಡ್ತಾ ಇದ್ರು. ಹಾಗೆ ಇಲ್ಲೇ ನಿಂತ್ಕೊಂಡು ಅದ್ಕೆ ಜೊತೆ ಮಾತಾಡಿದ್ದಾಯ್ತು. ಹಾಗೆ ಅಲ್ಲಿಂದ ಸೀದಾ ಬಂದ್ವಿ. ಇಲ್ಲಿ ಮೇಲ್ಗಡೆ ಎಲ್ಲ ರಸ್ತೆ ಮಾಡಿದ್ದಾರೆ, ಅಲ್ಲಿ ಹೋಗುವ ಅಂತ. ನಮ್ಮನೆಯವ್ರು ಏನೋ ಒಂದು ವಿಡಿಯೋ ಅಪ್ಲೋಡ್ ಹಾಕ್ಬಿಟ್ಟು ಮೊಬೈಲ್ ಅನ್ನ ಇಲ್ಲೇ ಕಾರ್ ಮೇಲೆ ಇಟ್ಟಿದ್ದಾರೆ. ನಾನು ಮತ್ತೆ ಅಮ್ಮ ಅನುಶ್ರೀ ಮೂರು ಜನ ನಡ್ಕೊಂಡು ಹೋಗ್ತಾ ಇದೀವಿ, ಇಲ್ಲೇ ಮೇಲ್ಗಡೆ ಹೋಗ್ ಬರುವ ಅಂತ. ಇಲ್ಲೆಲ್ಲ ರಸ್ತೆ ಮಾಡ್ಸಿದ್ದಾರೆ ಅಣ್ಣ ಇವಾಗ. ಅಮ್ಮ ಹೇಳ್ತಾ ಇದ್ರು ಇನ್ನ ಒಂದ್ ರಸ್ತೆ ಇದೆ ಅಲ್ಲಿ ಹೋಗ್ತೀಯಾ ಅಂತ, ಇಲ್ಲ ಅಂತ ಹೇಳ್ದೆ. ಹಾಗೆ ಪಕ್ಕದ ಮನೆ ಅಣ್ಣ ದರ್ಕಲ್ಲ ಒಟ್ ಮಾಡ್ತಾ ಇದ್ರು, ಅವ್ರ ಜೊತೆ ಮಾತಾಡ್ತಾ ನಿಂತಿದ್ವಿ ಅಲ್ಲೇನೆ. ಇವೆಲ್ಲ ನಮ್ ಜಾಗನೇ, ಖಾಲಿ ಜಾಗ ಇವೆಲ್ಲ. ಇವೆಲ್ಲ ತುಂಬಾ ಹಳೆ ಮರ, ನಾವ್ ಚಿಕ್ಕವ್ರಿರುವಾಗ್ಲೂನು ಇತ್ತು ಅಂತ ಅನ್ಕೊಂಡಿದೀನಿ ಈ ಮರ ಎಲ್ಲಾನು. ಎಷ್ಟ್ ಚಂದ ಇದೆ ಅಲ್ವಾ ವ್ಯೂ, ಎಲ್ ನೋಡಿದ್ರು ಹಸಿರ್ ಹಸಿರು, ನೋಡೋದಕ್ಕೆ ಏನೋ ಒಂಥರ ಚಂದ. ಅಮ್ಮ ಅಲ್ಲೇ ಪಕ್ಕದ ಮನೆ ಅಣ್ಣನ ಹತ್ರ ಮಾತಾಡ್ತಾ ಇದ್ರು, ಹಾಗಾಗಿ ನಾವೆಲ್ಲ ಇಲ್ಲೇ ನಿಂತಿದ್ವಿ. ಹಾಗೆ ಕಟ್ಗೆ ಎಲ್ಲ ಎತ್ಕೊಳ್ತಾ ಇದ್ರು. ಇಲ್ಲಿ ಕಟ್ಗೆಗೆಲ್ಲ ಮರ ಕಡಿಬೇಕಂತೇನಿಲ್ಲ, ಬಿದ್ದಿದ್ ಎತ್ಕೊಂಡ್ರೇನೆ ಸಾಕು. ನೋಡಿ ಅಮ್ಮ ಬಿದ್ದಿದ್ದೆಲ್ಲ ಹೆಕ್ಕೊಳ್ತಾ ಹಾಗೆ ಹೋಗ್ತಾ ಇದ್ದಾರೆ ಮುಂದಕ್ಕೆ.
ದೊಡ್ಡ ಕಾಡಲ್ಲಿ ನಾವಿಬ್ರು ನಿಂತಾರಲ್ಲ ಮಗ, ಕಾಡಿಗೆ ಬಂದ್ವಿ.
ಹ್ಮ್
ಹೆದರಿಕೆ ಆಯ್ತಾ?
ಇಲ್ಲಪ್ಪ ಇಲ್ಲ, ನನಗೆ ಹೆದರಿಕೆ ಆಗಲಿಲ್ಲ.
ಹಾ ಹಾ ಯಪ್ಪ, ದೊಡ್ಡ ಕಾಡಿಗೆ
ಇಲ್ಲಿ ಗಾಳಿ ಬೀಸ್ತದೆ.
ತಂಪಲ್ಲ.
ಹ್ಮ್
ಇಲ್ಲಿ ಸಾಮಾನ್ಯವಾಗಿ ಯಾರೂನು ಹಸಿ ಮರ ಎಲ್ಲ ಕಡಿಯೋದಿಲ್ಲ. ಮಳೆಗಾಲಕ್ಕೆ ಈ ಗಾಳಿ ಮಳೆಗೆಲ್ಲ ಉದುರು ಬೀಳತ್ತೆ ಅಲ್ವಾ, ಅದನ್ನೇ ಬೇಸಿಗೆಗಾಲಕ್ಕೆ ಕಟ್ಗೆ ಮಾಡ್ಕೊಳ್ತಾರೆ. ಅಷ್ಟು ಬಿಟ್ರೆ ದೊಡ್ಡ ದೊಡ್ಡ ಮರಗಳನ್ನೆಲ್ಲ ಯಾರೂ ಕಡಿಯೋದಿಲ್ಲ.
ಕಾಡೆಲ್ಲ ನೋಡಾಯ್ತಲ್ಲ ಮಗ, ಕಾಡೆಲ್ಲ ನೋಡಿ ಈಗ ಮನೆಗೆ.
ಮನೆ ಹೋಯ್ತದೆ
ಪುಟ್ಟಿ ಹೇಳಲಿಲ್ಲಲ್ಲ, ಪುಟ್ಟಿಗೆ ಜೋರ್ ನಿದ್ರಿ ಇವತ್ತು,
ಇವತ್ತೇನಪ್ಪ ಜೋರು.
ಜೋರ್ ನಿದ್ರಿ.
ಅಲ್ಕೊಂಡು ಒಂದು ದನ ಬಂದಿತ್ತು.
ದನ ನಮ್ದೇ ಅಂತೆ ಮಗ ಅದು. ಹೌದು,
ಗೊತ್ತಾಗಿ ನಮ್ಮಲ್ಲಿ ಒಂದು ದನ ಇಲ್ಲ, ಕಾಣೆ ಆಗ್ಬಿಟ್ಟಿದೆ, ಅದು ಓಡ್ ಹೋಗ್ಬಿಟ್ಟಿದೆ.
ನಾವು ಅಂತೇಳಿ ನಾವು ವಿಡಿಯೋದಾಗ ಹೇಳ್ಬೇಕಂತೆ, ನಮ್ಮ ನಮ್ಮ ಮನೆಯಲ್ಲಿ ಒಂದು ದನ ಇಲ್ಲ, ಕಾಣಿ ಆಗ್ಬಿಟ್ಟಿದೆ, ಓಡೋಗಿದೆ ಅನ್ಬೇಕಂತೆ ನಾನು. ಹಾ ಅಲ್ವೇ, ಇದು ನೀವು ಬಿಟ್ಟಿರಲ್ಲೇ ಅದ್ ನಂಗೆ.
ಅಲ್ವೇ?
ರೀ ಏನ್ ಮಾಡ್ತಿದ್ರಿ ಇವತ್ತೆಲ್ಲ?
ನಾನು
ವಿಡಿಯೋ ಮಾಡೋದು ನಾನೇ, ನಮ್ಮ ಮನೆಯವ್ರು ಬರೀ ಮೊಬೈಲ್ ನೋಡ್ತಾವ್ರೆ.
ಅಲ್ಲ ಅಲ್ಲ, ಇಲ್ಲಿ ಕೇಳಿ ಅಲ್ಲ ವಿದ್ಯಾಂಟಿ,
ವಿಡಿಯೋ ಅಪ್ಲೋಡ್.
ಹ್ಮ್
ನಿನ್ ಗಂಡನ್ ಕೇಳಿ ಏನ್ ಮಾಡ್ತಿದ್ದೆ ಅಂತ ಕೇಳ್ದೆ, ಅವ್ನು ಡ್ಯಾನ್ಸ್ ಮಾಡ್ತಾನೆ ಹಿಂಗೆ ಟಕ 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 ಟಕ.
ನೋಡು.
ಕಾಡಲ್ಲೂ ಕೂಡ ಸೊಳ್ಳೆ ಕಚ್ತಾ ಇದೆ ಅಂತ ನಮ್ಮನೆಯವರು ಸೊಳ್ಳೆನ ಹೊಡೆದ್ಬಿಟ್ಟು ನಿಮ್ಗೆ ತೋರಿಸ್ತಾ ಇದ್ದಾರೆ. ಈ ಬದ್ನೆಕಾಯನ್ನ ನಾನು ಮನೆಗೆ ತಗೊಂಡ್ ಹೋಗ್ತೀನಿ ಅಂತ ಅಮ್ಮಗ್ ಹೇಳ್ತಾ ಇದ್ದೆ. ಅಮ್ಮ ಇಲ್ಲೇ ಹಸಿ ಹುಲ್ಲೆಲ್ಲ ಆ, ತೆಗಿತಾ ಇದ್ರು ಹಸುಗಳಿಗೆ ಹಾಕೋದಕ್ಕೆ ಅಂತ. ಇಲ್ಲೆಲ್ಲ ಸ್ವಲ್ಪ ಜಾಗ ಕ್ಲೀನ್ ಮಾಡ್ತೀನಿ ಅಂತ ಕ್ಲೀನ್ ಮಾಡ್ತಾ ಇದ್ರು. ತರಕಾರಿ ಗಿಡ ಎಲ್ಲ ಹಾಕಿದಾರಲ್ವಾ, ಅಲ್ಲೆಲ್ಲ ಕ್ಲೀನ್ ಮಾಡ್ತಾ ಇದ್ರು. ಹಾಗೇನೆ ಈ ಹಸುವಿನ ಕರುನ ಹೊರಗಡೆ ಬಿಟ್ಟಿದ್ರು, ಅಣ್ಣ ಗೊಬ್ಬರ ತೆಗಿತಾ ಇದ್ರು. ಹಾಗಾಗಿ ಒಂದು ಉದ್ದ ಬಳ್ಳಿ ಹಾಕ್ಬಿಟ್ಟು ಬಿಟ್ಟಿದ್ದಾರೆ, ಎಲ್ಲಾದ್ರೂ ಹೋದ್ರುನು ಇದ್ರನ್ನ ಕರ್ಕೊಂಡ್ ಬರ್ಬೋದು ಅಂತ. ಇನ್ನ ಮಳೆಗಾಲಕ್ಕೆ ಅಂತ ದರ್ಕೆಲ್ಲ ಸ್ಟಾಕ್ ಮಾಡಿದ್ದಾರೆ, ಹಸುವಿನ ಕಾಲಡಿಗೆ ಹಾಕೋದಕ್ಕೆ. ಇನ್ನ ಕಟ್ಕೆ ಎಲ್ಲ ಸ್ಟಾಕ್ ಮಾಡಿದ್ದಾರೆ. ಕಟ್ಕೆ ಏನೋ ಮಾಡಿದ್ದಾರೆ, ಆದ್ರೆ ಇದನ್ನ ನೀಟಾಗಿ ಜೋಡ್ಸ್ಕೊಳ್ಬೇಕು ಒಂದ್ ಕಡೆ, ಮಳೆ ನೀರ್ ಆ, ತಾಗದೆ ಇರುವಂತಹ ಜಾಗದಲ್ಲಿ. ಇವೆಲ್ಲ ಒಣಗಿದ ಮರ ಬಿದ್ದಿದ್ದನ್ನ ಆ ಕಡ್ದ್ಕೊಂಡ್ ಬಂದಿರುವಂತದ್ದು. ಫುಲ್ ಒಣಗಿದ ಕಟ್ಕೆ, ಇದನ್ನ ಜೋಡ್ಸೋದಷ್ಟೇ ಅಮ್ಮನ್ ಮನೆಯವರಿಗೆ ಬಾಕಿ ಇರುವಂತದ್ದು ಕೆಲ್ಸ. ಸಾಮಾನ್ಯವಾಗಿ ಹಳ್ಳಿಗಳಲ್ಲಿ ಮಳೆಗಾಲಕ್ಕೆ ಅಂತ ಕಟ್ಕೆ, ದರ್ಕು ಎಲ್ಲಾನು ಸ್ಟಾಕ್ ಮಾಡಿ ಇಟ್ಕೊಳ್ತಾರೆ. ಹಾಗೆ ಸ್ವಲ್ಪ ಅಡ್ಕೆ ಕೂಡ ಒಣಗ್ಸಿ ಇಟ್ಟಿದ್ದಾರೆ ಇಲ್ಲಿ, ಇನ್ನ ಒಣಗ್ಬೇಕು ಅಂತ ಹಾಗೆ ಬಿಟ್ಟಿಟ್ಟಿದ್ದಾರೆ. ಇಲ್ಲಿ ದರ್ಕನ್ನ ಸ್ಟಾಕ್ ಮಾಡಿದಾರಲ್ವಾ, ಅದ್ಕೂನು ಕೂಡ ಅಂದ್ರೆ ಮುಚ್ಚಿಗೆ ಮಾಡ್ಲಿಲ್ಲ ಇನ್ನೂನು. ತಾಡ್ಪಲ್ಲೆಲ್ಲ ಹಾಕ್ಬಿಟ್ಟು ಮುಚ್ಚಿಗೆ ಮಾಡ್ತಾರೆ, ಇಲ್ಲ ಅಂತಂದ್ರೆ ಮಳೆ ನೀರಿಗೆ ಎಲ್ಲ ಒದ್ದೆ ಆಗ್ತದೆ. ಎಮ್ಮೆ ನೋಡಿ ತಲೆ ಹೊರಗಡೆ ಹಾಕೊಂಡು ಮನೆ ಕಡೆ ನೋಡ್ತಾ ಇದ್ದೆ. ಹಾಗೆ ಪಕ್ಕದ ಮನೆ ಅಮ್ಮ ಬಂದಿದ್ರು ಸೀರೆ ತಗೊಂಡು, ಸೀರೆ ಸೈಡ್ ಎಲ್ಲ ಹೊಡ್ಕೊಂಡ್ ಹೋಗ್ಬೇಕು ಅಂತ, ಸ್ಟಿಚ್ ಮಾಡಿಸ್ಕೊಂಡ್ ಹೋಗ್ಬೇಕು ಅಂತ. ನಾನ್ ಟ್ರೈ ಮಾಡ್ದೆ, ನನ್ನ ಹತ್ರ ಆಗ್ಲಿಲ್ಲ. ಅದಕ್ಕೆ ಮೋಟರ್ ಹಾಕಿದ್ದಾರೆ ಇವಾಗ. ನನ್ಗೆ ಸ್ವಲ್ಪ ಭಯ ಅಂತ ಅನ್ಸ್ತು, ಹಾಗಾಗಿ ಅದಕ್ಕೆ ಹತ್ರ ನೀವೇ ಸ್ಟಿಚ್ ಮಾಡಿ ಅಂತ ಹೇಳ್ದೆ. ನಾನು ಬಟ್ಟೆ ಸ್ಟಿಚ್ ಎಲ್ಲ ಮಾಡ್ತೀನಿ, ಸ್ಟಿಚ್ ಎಲ್ಲ ಮಾಡೋದಕ್ ಬರುತ್ತೆ, ಆದ್ರೆ ಬ್ಲೌಸ್ ಎಲ್ಲ ಹೊಲಿಯೋದಕ್ ಬರೋದಿಲ್ಲ ಅಷ್ಟೇನೆ. ಮನ್ಸ್ ಮಾಡಿದಿದ್ರೆ ಕಲಿತಾ ಇದ್ದೆ. ಹ್ಮ್ ಕಲ್ತ್ ಮೇಲೆ ಒಂದ್ ನಾಲ್ಕು ಜನಕ್ಕೆ ಬ್ಲೌಸ್ ಹೊಲ್ಕೊಡೋ ಹಾಗಿರ್ಬೇಕು, ಇಲ್ಲಂತೂನು ಬಟ್ಟೆ ಎಲ್ಲ ಬರೋ ಮಾತೇ ಇಲ್ಲ ನಮ್ಮನೆಯಲ್ಲಿ. ಹಾಗಾಗಿ ನಾನು ಟೈಲರಿಂಗ್ ಕಲಿಯೋ ಆಸೆನ ಬಿಟ್ಟಿದ್ದೀನಿ. ನಾನ್ ತಗೊಳ್ಳೋದು ವರ್ಷಕ್ಕೊಮ್ಮೆ, ಎರಡ್ ವರ್ಷಕ್ಕೊಮ್ಮೆ ಸೀರೆ, ಇನ್ ಯಾಕೆ ಅಲ್ವಾ ನನ್ಗೆ ಟೈಲರಿಂಗ್ ಅಂತ. ಮಕ್ಳೆಲ್ಲ ಎದ್ದು ಕುತ್ಕೊಂಡಿದ್ದಾರೆ. ಇವಾಗ ಅಮ್ಮ ಬಂದ್ರು ಸೀರೆ ನೋಡೋದಕ್ಕೆ. ಪಕ್ಕದ ಮನೆ ಅಮ್ಮನ್ ಸೀರೆ ಒಂದ್ ಎರಡ್ ಮೂರ್ ಸೀರೆ ತಂದಿದ್ರು. ಒಂದ್ ಸೀರೆ ತುಂಬಾ ಗ್ರ್ಯಾಂಡ್ ಆಗಿತ್ತು, ತುಂಬಾ ಚಂದ ಇತ್ತು. ಇನ್ನ ಎರಡ್ ಸೀರೆ ಸಿಂಪಲ್ ಡೈಲಿ ವೇರ್ ಮಾಡೋದಕ್ಕೆ ಅಂತ ಸೈಡ್ ಸ್ಟಿಚ್ ಹಾಕ್ಸ್ಕೊಂಡ್ ಹೋಗೋದಕ್ ಬಂದಿದ್ರು. ತನ್ವಿ ಮತ್ತೆ ತೇಜಸ್, ಅನುಶ್ರೀ ಎಲ್ಲಾ ತಿಂಡಿ ತಿನ್ಕೊಂಡು ಆಟ ಆಡ್ತಾ ಇದ್ರು. ಅಮ್ಮ ಅಲ್ಲೇ ಹಸಿ ಹುಲ್ಲೆಲ್ಲ ಬಿಡಿಸ್ತಾ ಇದ್ರಲ್ವಾ, ನಾನ್ ಕುತ್ಕೊಂಡ್ ಮಾತಾಡ್ತಾ ಇದ್ದೆ. ತನ್ವಿ ನೋಡಿ, ತನ್ವಿಗೆ ಪ್ರಾಣಿ ಅಂತಂದ್ರೆಲ್ಲ ತುಂಬಾ ಇಷ್ಟ. ಇಬ್ರು ಮಕ್ಳು ಮರ ಹತ್ತೋದ್ರಲ್ಲಿ ಬ್ಯುಸಿ ಇದ್ದಾರೆ, ತೇಜಸ್ ಮತ್ತೆ ಅನುಶ್ರೀ ಇಬ್ರುನು. ಅಮ್ಮ ನೋಡ್ ನೋಡಿದಿದ್ರೆ ಜೋರಾಗಿ ಕೂಗ್ತಾ ಇದ್ರು. ಅಲ್ಲೇ ಅದಕ್ಕೆ ನೀರ್ ಬಿಡ್ತಾ ಇದ್ರು, ಹಾಗಾಗಿ ಅಲ್ಲೇ ಮರ ಹತ್ಕೊಂಡ್ ಇಬ್ರು ಕುತ್ಕೊಂಡಿದ್ದಾರೆ. ಇಲ್ಲಿ ತನ್ವಿ ಆಟ ಆಡ್ತಾ ಇದ್ದಾಳೆ, ಓಡ್ಕೊಂಡ್ ಬರ್ತಾ ಇದ್ದಾಳೆ. ನಮ್ಮನೆಯವ್ರು ವಿಡಿಯೋ ಮಾಡ್ತಾ ಇದ್ದಾರೆ ಅಂತ ಅವಳಿಗೆ ಏನೋ ಒಂಥರ ಖುಷಿ.
ವಿಡಿಯೋಗೆ ವಾಯ್ಸ್ ಓವರ್ ಕೊಟ್ಟಿದ್ದಾಯಿತು. ಟೂ ಡೇಸ್ ಆಗಿತ್ತು ವಿಡಿಯೋ ಹೋಗ್ತೇನೆ, ಸೋಮವಾರನಾದ್ರೂ ವಿಡಿಯೋ ಹಾಕುವ ಅಂತ. ಇದು ಬಂದು ಅಕ್ಕೆಯ ಬೆಡ್ರೂಮು.
ವಿಡಿಯೋ ವಾಯ್ಸ್ ಓವರ್ ಹಾಕಿದ್ದು ಎಷ್ಟು ಸರಿಯಾಗಿದೆ ಇಲ್ಲ ಗೊತ್ತಿಲ್ಲ. ಏನಕ್ಕೆ ಅಂತಂದ್ರೆ ಮಕ್ಕಳೆಲ್ಲ ಹೊರಗಡೆ ಬಂದು ನನಗೆ ಬಾಗ್ಲನ್ನ ಜಪ್ತಾ ಇದ್ದಾರೆ.
ಬಾಗ್ಲ ಜಪ್ತಾ ಇದ್ರು. ಬಾಗ್ಲ ತೆಗಿ, ಬಾಗ್ಲ ತೆಗಿ.
ಡೋರ್ ಓಪನ್ ಮಾಡ್ಬೇಕಂತೆ. ಹೇಳು ಮಾಮಿಗೆ ವಿಡಿಯೋ ವಾಯ್ಸ್ ಹಾಕ್ ಹಾಕ್ಬೇಕಾರೆ ಎಷ್ಟು ತ್ರಾಸ ಕೊಟ್ಟೆ ತನ್ವಿ? ಬಾಗ್ಲ ಜಪ್ಪಿದೆ, ಕರ್ದಿದ್ದೆ, ನಾ ಇಲ್ಲಿದ್ದೆ, ಸ್ವಲ್ಪ ಬಾಗ್ಲ ತೆಗೀರಿ. ಹ್ಮ್ ಅಣ್ಣ ಪೆಟ್ಟಾಕ್ದ? ಹಾ, ಯಾರು ಹೊಡೆದ್ರು?
ಪೆಟ್ಟಾಗ್ಲಿ ನಾ ಹಿಂಗ್ ಮಾಡ್ದೆ ಪಾಪ ಅಂತೆ ಹಿಂಗ್ ಮಾಡ್ದೆ.
ಯಾರ್ಯಾರು ಹೊಡೆದ್ರು ಮಗಳು? ಯಾರ್ಯಾರು ಹೊಡೆದ್ರು ನಿಂಗೆ? ತೇಜಣ್ಣ ಹೊಡೆದ್ನೆ, ಮತ್ತೆ ಯಾರು ಹೊಡೆದ್ರು?
ಅಮ್ಮ ಅಮ್ಮ
ಮತ್ತೆ ಯಾರು ಹೊಡೆದ್ರು ಮಗಳು? ಮತ್ತೆ ಯಾರು ಹೊಡೆದ್ರು?
ಅಮ್ಮ.
ಅಮ್ಮ. ಯಾರಮ್ಮ ಮಗ ನಿನ್ನಮ್ಮ ಪೆಟ್ಟ ಹಾಕಿದ್ರು? ನೀ ಮಾತಾಡ್ಲಿಲ್ಲ ಅಮ್ಮನ ಹತ್ರ ಇಷ್ಟೊತ್ತಾದ್ರೂ? ಇಲ್ಲ, ಮಾತಾಡುದಿಲ್ಲ ಅಮ್ಮ ಹತ್ರ ಮಾತಾಡುದಿಲ್ಲ ಯಾಕೆ?
ಅದು ಅರ್ಧದಂತಿ.
ಆ ಹೊಡೆದದೆ ಅಮ್ಮ, ಅದಕ್ಕೆ ಮಾತಾಡುದಿಲ್ಲ. ಹೌದು ಮಗಳು. ಸಸಿ ಮುದ್ದು, ಸಸಿ ಮುದ್ದು ಮಾಡಬಾರ್ದು ಕೆಲಸ ಮಾಡ್ತದೆ, ಹಠ ಮಾಡ್ತಲ್ಲ. ಹಾ, ಸೊಕ್ಕು ಬಂದದೆ ನಿಂಗೆ? ಆ ಯಾಕೆ ಸೊಕ್ಕು ಬಂದದೆ? ಯಾಕೆ ಸೊಕ್ಕು ಬಂದದೆ ಅಂತೆ ತನ್ವಿಗೆ? ಇದು ಫ್ಯಾನ್ ಸೌಂಡು.
ರಾತ್ರಿ ಅಕ್ಕನ್ ಮಗಳು ಡಾನ್ಸ್ ಮಾಡ್ತಾ ಇದ್ಲು. ಒಂದು ಮೂರ್ನಾಲ್ಕ್ ಸಾಂಗ್ಗೆ ಡಾನ್ಸ್ ಮಾಡಿದ್ಲು. ಸಾಂಗ್ ಹಾಕಿದ್ರೆ ಕಾಪಿರೈಟ್ ಬರತ್ತೆ ಅಂತ ಸಾಂಗ್ ಅನ್ನ ಹಾಕ್ಲಿಲ್ಲ, ಸಾಂಗ್ ಅನ್ನ ಮ್ಯೂಟ್ ಮಾಡಿದೀವಿ. ಅವಳಿಗೆ ಪಾಪ ಯಾರೂನು ಡಾನ್ಸ್ ಎಲ್ಲ ಹೇಳ್ಕೊಡೋರಿಲ್ಲ, ಅವಳೇನೆ ಮೊಬೈಲ್ ನೋಡಿ ಕಲ್ತ್ಕೊಳ್ತಾಳೆ. ಅಲ್ಲಿ ಕ್ಲಾಸ್ ಏನು ಇಲ್ವಂತೆ. ಒಂದು ಮೂರ್ನಾಲ್ಕ್ ಸಾಂಗಿಗೆ ಡಾನ್ಸ್ ಮಾಡಿದ್ಲು, ತುಂಬಾ ಹೊತ್ತು ಡಾನ್ಸ್ ಮಾಡಿದ್ಲು. ನಾನು ಕಟ್ ಮಾಡ್ಬಿಟ್ಟು ಸಣ್ಣ ಕ್ಲಿಪ್ಪಿಂಗ್ ಅನ್ನ ಹಾಕಿದೀನಿ, ವಿಡಿಯೋ ತುಂಬಾ ಲೆಂತಿ ಆಗತ್ತೆ ಅಂತ. ಅದಕ್ಕೆ ರಾತ್ರಿ ಊಟಕ್ಕೆ ಇಲ್ಲಿ ಮೀನ್ ಫ್ರೈ ಮಾಡ್ತಾ ಇದ್ರು, ಮೀನ್ ಫ್ರೈ ಕೂಡ ರೆಡಿ ಆಯ್ತು. ಬೆಳಿಗ್ಗೆ ಕಬಾಬ್ ಇತ್ತು ಚಿಕನ್ ಸಾರ್ ಜೊತೆ, ಇವಾಗ ಚಿಕನ್ ಸಾರ್ ಜೊತೆ ಮೀನ್ ಫ್ರೈ. ನಮ್ ಮನೆಯವ್ರದ್ದು ಅಣ್ಣದು ಊಟ ಆಯ್ತು, ಮಕ್ಕಳದೆಲ್ಲ ಊಟ ಆಯ್ತು. ಇವಾಗ ನಾನು ಮತ್ತೆ ಅಮ್ಮ ಅದ್ಕೆ ಮೂರು ಜನ ಕುತ್ಕೊಂಡು ಊಟ ಮಾಡಿದ್ವಿ. ಅದ್ಕೆ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡ್ತಾ ಇದ್ರು ರಾತ್ರಿ. ನಾನು ಅಮ್ಮ ಹಾಗೆ ಕುತ್ಕೊಂಡು ಅತ್ಕೆ ಜೊತೆ ಮಾತಾಡ್ತಾ ಇದ್ವಿ. ನಮ್ಮ ಮನೆಯವ್ರು ಮೊಬೈಲ್ ನೋಡೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ. ಇನ್ನ ನಾನು ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.